ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜೈ ನಿತ್ಯಾನಂದ ಸ್ವಾಮೀಜಿ, ಜೈ ಅಲ್ಕಾನಂದ ಸ್ವಾಮೀಜಿ, ಜೈ ಡಮ್ ಡಮ್ ಡಿಗ ಡಿಗ ಹೊಡೆಸ್ತೀನಿ ತೀಪರ್ಲಾಗ. ಅಲ್ಲ ಸಾಕು, ವೇಗದ ಗಾಳಿಯಾಗೆ ಬರಕತ್ತಾಳ, ಬರ್ರಿ ಬರ್ಲಿ, ನಾವು ಇಲ್ಲೇ ಶುರು ಮಾಡೋಣ ನಾಟಕವನ್ನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇವ ಬಸ್ ಸ್ಟ್ಯಾಂಡ್ಯಾಗ ಬಿದ್ದು ಸಾಯ, ಇವ ಇಲ್ಲೇ ಬಿದ್ದು ನಿಂತಲ್ಲೇ ಸಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾ ಸಾಕು, ವೇಗದ ಗಾಳಿಯಾಗ ಇತ್ತಾಗ ಬರ್ತಾ ಇದ್ದಾಳೆ, ಬರ್ರಿ ಬರ್ಲಿ, ಬಂದ ನಂತರ ಶುರು ಮಾಡೋಣ ನಾಟಕವನ್ನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏರ್ಯಾದ ಹುಡುಗರ ಮುದುಕರಿಗೆಲ್ಲ ಆಗೈತಿ ಟೆನ್ಷನ್ನ. ಏರ್ಯಾದ ಹುಡುಗರ ಮುದುಕರಿಗೆಲ್ಲ ಆಗೈತಿ ಟೆನ್ಷನ್ನ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇಲ್ಲೇ ಕುಂತಾರಲ್ಲ ಸ್ವಾಮಿಗಳ, ನಾ ಅವಾಗಿಂದ ಹುಡ್ಕೋಂತ ಬಂದಿನಿ, ಸ್ವಾಮಿಗಳು ಇಲ್ಲೇ ಕುಂತಾರ.
ಸ್ವಾಮಿಯವರ ಭಕ್ತರು ಬಂದಾರ್ರಿ. ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ, ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ, ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ.
ಸ್ವಾಮಿಗಳ ಸ್ವಲ್ಪ ದಯೆ ತೋರ್ರಿ ಸ್ವಾಮಿಗಳ.
ಓಂ ನಮಃ ಶಿವಾಯ. ಈ ನನ್ನ ತಪೋಭಂಗ ಮಾಡಿದ ಹೆಣ್ಣನ್ನು ಶಾಪದೃಷ್ಟಳಾಗಿ ಈ ಮುನಿವರನ್ನ ಪೂಜೆ ಮಾಡುತ್ತಾ ನನ್ನ ಹತ್ತಿರ ಇರುವಂತೆ ಮಾಡುತ್ತೇನೆ ಬಾಗ್ತಾಳೆ.
ಅಯ್ಯಯ್ಯಯ್ಯ ಸ್ವಾಮಿಗಳ, ಯಾಕ್ರಿ ಹಿಂಗ ಶಾಪ ಕೊಟ್ಟು ಬಿಟ್ರಿ? ಅವಾಗಿಂದ ಜೈ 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 ಅನ್ಕೋಂತ ಬರಾಕತ್ತಿದ್ರಲ್ಲ, ನನ್ನ ಗಂಡ ಮನ್ಯಾಗ ಅಂದರಿ ಜೈ ಜೈ ಅಂದವ್ರಿಗೆ ಗುಂಡು ಹಿಟ್ಟು ಕೊಂತಾರಂತ, ಅದಕ್ಕ ನಿಮಗೂ ಯಾರ ಕೊಂತ ಬಿಟ್ಟಾರು ಅಂತಂದು ನಿಮ್ ಹಿಂದೆ ಓಡ್ ಬರೋಷ್ಟಿಗೆ ನನಗೆ ಶಾಪನ ಕೊಟ್ರಲ್ರಿ.
ಅಲ್ಲ ಇವನ ಇವಳು ಜೈ ಅನ್ಬಾರ್ದಂದ್ರೆ ಇನ್ನು ಜೈ ಜವಾನ್ ಜೈ ಕಿಸಾನ್.
ಆತ್ ಬಿಡ್ರಿ, ನನ್ನ ಮ್ಯಾಲ ಸ್ವಲ್ಪ ದಯ ತೋರ್ರಲ್ಲ.
ಹಾ ಇರ್ಲಿ ಬಾಗ್ತಾಳೆ, ನಿನ್ನ ಹೆಸರು ಸಾಕು ಅಂತಲ್ಲವೇ?
ಹೌದ್ರಿ.
ನಿನ್ನ ಗಂಡನ ಹೆಸರು ನಿಂಗ ಅಂತಲ್ಲವೇ?
ಹೌದ್ರಿ.
ಅಲ್ರಿ, ನನ್ನ ಹೆಸರು ನನ್ನ ಗಂಡನ ಹೆಸರು ನಿಮಗೆ ಗೊತ್ತೈತಿ? ಏ ಭಾಳ ದೊಡ್ಡ ಭಕ್ತರು ನೀವು. ಆತ್ರಿ, ನಿಮಗೆ ಹೆಂಗ್ ಗೊತ್ತಾತು ನನ್ನ ಗಂಡನ ಹೆಸರು ನನ್ನ ಹೆಸರು?
ಅಲ್ರಿ, 16 ವರ್ಷದ ಹಿಂದೆ ಹಿಮಾಲಯ ಪರ್ವತದಲ್ಲಿ ಸಕಲ ಶಾಸ್ತ್ರ ಗೆಡ್ಡೆ ಗೆಣಸನ್ನು ತಿಂದು ಸಕಲ ಶಾಸ್ತ್ರ ಕಲಿತು ಬಂದ ಮಾನಯೋಗಿಗೆ ನಿಮ್ಮ ಹೆಸರು ಹೇಳುವುದು ಏನು ದೊಡ್ಡದು ಮಹಾಭಕ್ತಳಿ.
ಹೌದು ಬಿಡ್ರಿ, ನಿಮ್ದು ಭಾಳ ದೊಡ್ಡದೈತಿ, ನೋಡಿದ್ರ ಗೊತ್ತಾಕೇತಿ. ಸ್ವಾಮಿಗಳ ಮಕ್ಕಳು ಪಡ್ಕೋಬೇಕಂತ ಬಹಳ ವರ್ಷದಿಂದ ಆಸೆ ಐತ್ರಿ. ಆ ಪಿಕನಾಸೆಯಿಂದ ಒಟ್ಟ ಆಗವಲ್ದು, ನಿಮ್ಮಿಂದ ಏನಾರ ಆಕೇತನೋ ಅಂತ ಬಂದೀನಿ. ಅಂದಂಗ ನಿಮ್ಮ ಹೆಸರು ಏನಾರ ಹೇಳ್ತಾರ?
ಧಾರಾಳವಾಗಿ ಕೇಳು ಭಕ್ತಳಿ.
ಹೇಳ್ರಿ.
ನನ್ನ ಹೆಸರು ಕುಂಬಳ ಹುಗ್ಗಿ ಕಳ್ಳಸ್ವಾಮಿ ಎಂದು ಕರೆಯುತ್ತಾರೆ ನೋಡು ಭಕ್ತಳಿ.
ಹಾ, ಕುಂಬಳಕಾಯಿ ಹುಗ್ಗಿ?
ಕಳ್ಳಸ್ವಾಮಿ ಎಂದು ಕರೆಯುತ್ತಾರೆ ಭಕ್ತಳಿ.
ಕುಂಬಳಕಾಯಿ ಹುಗ್ಗಿ ಕಳ್ಳ ಸ್ವಾಮಿ ಅಂದ್ರೆ ಬರೀ ಕುಂಬಳಕಾಯಿ ಹುಗ್ಗಿ ಮಾಡ್ಕೊಂಡ ತಿನ್ನೋರು ನೀವು?
ಇಲ್ರಿ, ನಾವು ನಮ್ಮ ಗುರುಗಳು ಇಲ್ಲದ ಟೈಮಿನೊಳಗೆ ನಮ್ಮ ಗುರು ಕವಳಿ ಗುಬ್ಬಿಯರು ಕೀರ್ತನಕ್ಕೆ ಕರೆದಿದ್ರು. ಅದಕ್ಕೆ ಕೀರ್ತನಕ್ಕೆ ಹೋದಾಗ ಅಲ್ಲೇ ಮಗ್ಗಲ್ಕನ ಮನೆಯರ ಮನಗಂಡ ಕುಂಬಳಕಾಯಿ ಹುಗ್ಗಿ ಮಾಡಿಟ್ಟಿದ್ರೆ ಸಜ್ಜ ಕುತ್ಕೊಂಡು ನಮ್ಮ ಹಿಂದೆ ನಮ್ಮ ಸಾಹಸನ ಶಕ್ತಿಯಿಂದ ಕಂಡು ಹಿಡಿದು ಆ ದವರಿಯನ್ನು ತಗೊಂಡು ಹೋಗಿ ನಮ್ಮ ಹಿಂದಿನ ಹಂಚಿನ ರೂಮಿನಲ್ಲಿ ಸಜ್ಜ ಮನಗಂಡ ಹುಗ್ಗಿ ಹೊಡೆದಿವಿ ರೀ. ಒಂದು ಸಿಗಲಾರದ ಪೇಟದ ಮುದುಕಿ ನನ್ನ ಕುಂಬಳ ಹುಗ್ಗಿ ಸಿಕ್ಕಲ್ಲ ಅಂತ ಇಡೀ ಊರು ತುಂಬ ಹೇಳ್ಕೊಂತ ಬಂತ್ರಿ. ಅದಕ್ಕೆ ಅವತ್ತಿನಿಂದ ಇವತ್ತಿನವರೆಗೆ ನನಗೆ ಕುಂಬಳ ಹುಗ್ಗಿ ಕಳ್ಳಸ್ವಾಮಿ ಎಂದು ಕರೆಯುತ್ತಾರೆ ಭಕ್ತಳಿ.
ಅಂದ್ರ ನೀವು ನನಗೆ ಯಾಕ ಡೌಟ್ ಬರಕತೈತಿ, ನಿಜವಾಗ್ಲೂ ನೀವು ಕುಂಬಳಕಾಯಿ ಸ್ವಾಮಿಗಳ ಅಲ್ವೇ ಅಲ್ಲ ಅಂತ. ನಿಜ ಹೇಳ್ರಿ, ಯಾರು ನೀವು ಅಂತಂದು?
ನಾವು ಸತ್ಪುರುಷಗಳ ಸದಾವೇಶದಲ್ಲಿ ನಾವು ಕುಂಬಳ ಹುಗ್ಗಿ ಕಳ್ಳಸ್ವಾಮಿ ಎಂದು ಕರೆಯುತ್ತಾರೆ ಭಕ್ತಳಿ. ಇರಲಿ, ನೀ ಬಂದ ಕಾರಣ?
ನಾನು ಬಂದ ಕಾರಣ ಏನಂತ ನಿಮಗಿನ್ನೂ ಗೊತ್ತಿಲ್ಲೇನ್ರಿ? ಮಕ್ಕಳು ಪಡ್ಕೋಬೇಕ್ರಿ ಸ್ವಾಮಿಗಳ, ಮಕ್ಕಳು ಪಡ್ಕೋಬೇಕು.
ಹಾ, ಇರಲಿ ಭಕ್ತಳಿ,
ಒಂದು 10 20 26 ಹಡಿಬೇಕಂತ ಆಸೆ ಐತಿ. ಮೊದ್ಲು ಒಂದು ಸ್ಟಾರ್ಟ್ ಮಾಡೋಣ ಅಂತಂದು.
ಇರಲಿ ಭಕ್ತಳಿ, ನಮ್ಮ ಸಾಹಸನ ಶಕ್ತಿಯಿಂದ ನಿಮಗೆ ತಪೋಭಂಗನ ಮಾಡುತ್ತೇವೆ. 16 ಮಕ್ಕಳನ್ನು ಎತ್ತಿಕೊಂಡು ಬರುವಂತೆ ಮಾಡುತ್ತೇನೆ, ನನ್ನ ಹತ್ತಿರ ಬರುವಂತೆ ಮಾಡುತ್ತೇನೆ ಭಕ್ತಳಿ.
16 ಮಕ್ಕಳು ನಿಮ್ ಕಡೆ ಬಂದ್ರೆ ಹಾಕಿದ್ರೆ
ಸಾಧ್ಯವಂತ ಕೇಳಿತಿಲ್ಲ ಭಕ್ತಳಿ, ಒಮ್ಮೆ ಬಂದು ನೋಡು ಈ ಭಕ್ತನ ಶಕ್ತಿ ಎಂತವುದನ್ನೋದು ತಿಳಿಸಿಕೊಡುತ್ತಾನೆ ಈ ಭಕ್ತ.
ಆ ಶಕ್ತಿ ನಿಮ್ಮಲ್ಲಿದೆಯೇ?
ಹಾ, ಇರಲಿ ಭಕ್ತಳಿ, ಆ ಶಕ್ತಿಯನ್ನು ಪರಿವರ್ತನೆ ಮಾಡಬೇಕಾದರೆ ಈಗೊಂದು ಇಲ್ಲಿಂದ ಎಬಸು ನಿನ್ನ ಸಾಂಗನ್ನು.
ಎಬಸ್ಬೇಕ್ರ ಸ್ವಾಮಿಗಳ ಜೊತೆ
ಎಬಸು ಭಕ್ತಳಿ, ನಾನು ಮಂಡಲದಿಂದ ನೀರನ್ನು ಕೊಡುತ್ತೇನೆ. ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್.
ಎಬಸ್ರಿ ಎಬಸ್ರಿ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಕಿ.
ಹುಡುಗಿ ಕಿವಿಯಾನ ಝುಮುಕಿ. ಝುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಣವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಣಿವಾಕಿ, ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ. ಮಹಾರಾಣಿ ಅರವತ್ತ ಹಳ್ಳಿಯ ಗಣರಾಣಿ, ಎಲ್ಲತೆ ನಿನ್ನ ಅರಮಾನಿ, ಯಾವ ರಾಜನ ಮಗಳನಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟ ಚಂದಂಗಾದಿ ನೀನಿ. ಹುಡುಗಿ ಹೆಂಗಾರ ಬೆಳದಿಯ, ಎಷ್ಟಂದ ಚಂದರಾದಿಯನಿ. ರಿಂಗ ರಿಂಗ ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ. ಸಂಜಿತಾನ ಜೋಕಲ್ಲಿ ಆಡೋಣ ಬೆಳತಾನ, ಜಾತ್ರೆಗೆ ತಿರುಗನ ಸಂಜಿತಾನ ಜೋಕಲ್ಲಿ ಆಡೋಣ ಬೆಳತಾನ. ಕೈಯ ಕೇಳಿದ್ದು ಕೊಡ್ತೀನ, ನಿನಗ ಜಾತ್ರೆಯ ಮಾಡಿಸ್ತೀನ, ನೀನು ಕೇಳಿದ್ದು ಕೊಡ್ತೀನ, ನಿನಗ ಜಾತ್ರೆಯ ಮಾಡ್ತೀನ. ಕಿವಿಯಾನ ಝುಮುಕಿ ಎಲ್ಲರ ತಂದೆಯ ಲಾ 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 ಲಾ.
ಸಾಕು, ನೀನು ತೆಗೆದೈತಿ, ನಾನು ಹಾಕದೈತಿ ನೋಡು.
ಏನದು ನಾನು ತೆಗೆಯೋದು, ನೀನು ಹಾಕದು?
ಉಂಗ್ರ, ಉಂಗ್ರ ಉಂಗ್ರ.
ಹಂಗಾರ ಮತ್ತೆ ಯಾಕ ತಡ, ಹಾಕಿ ಬಿಡಲ್ಲ.
ಹಾಕ್ತಾನೆ. ಎಬಸ್ ಎಬಸ್ ಇನ್ನೊಂದ.
ಆಯ್ತು, ಹಾಕ ಮುಂದೆ ಒಂದ್
ಎಬಿಸಳ ಹವ ಎಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಾಳ. ನಾರತಾಳ ಹುಡುಗಿ ನಾರತಾಳ, ಮಲ್ಲಿಗೆ ಹೂವಿನಂಗ ನಾರತಾಳ. ಎಬಿಸಳ ಹವ ಎಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ. ನಾರತಾಳ ಹುಡುಗಿ ನಾರತಾಳ, ಮಲ್ಲಿಗೆ ಹೂವಿನಂಗ ನಾರತಾಳ. ಪಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮನಗ ಬರ್ತಾಳ ನಾರಗಂಧ ಹಚ್ಚಿ. ಪಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮಂದಾಗ ಬರ್ತಾಳ ನಾರಗಂಧ ಹಚ್ಚಿ. ಮಾರಿ ತಿರುಗುತ್ತಾಳ ಹುಡುಗಿ ತುಟಿ ಕಚ್ಚಿ, ಮಾರಿ ತಿರುಗುತ್ತಾಳ ಹುಡುಗಿ ತುಟಿ ಕಚ್ಚಿ. ಎಬಿಸಳ ಹವ ಎಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ. ಏ ಹೇ ಹೇ ಆ ಏ ಹೇ ಹೇ. ಹುಡುಗಿ ಸಣ್ಣೀತಿ ಹಂಗ, ಲಕ್ಷ್ಮಿ ಬರಮನ ಲಚ್ಚಿಯ ಹಂಗ. ಅತ್ತಿ ಸಚ್ಚಿ ಹುಡುಗಿ ಸಣ್ಣೀತಿ ಹಂಗ, ಲಕ್ಷ್ಮೀ ಪರಮನ ಲಚ್ಚಿಯ ಹಂಗ. ಪುಟ್ಟೋರಿ ಮದುವೆ ಗೌರಿಯ ಹಂಗ, ಪುಟ್ಟೋರಿ ಮದುವೆ ಗೌರಿಯ ಹಂಗ. ಎಬ್ಬಿಸಳ ಹವ ಎಬ್ಬಿಸಳ, ಸ್ಟೇಜಿನಾಗ ಬಂದು ಗುಡಿ ಹಾರಿಸಳ.
ಮುಗೀತು. ಹಾ, ಮತ್ತೆ ಎರಡೆರಡು ಆದ್ರೆ ಹಿಂಗ ಆಕೇತಿ.
ಹಚ ನಾಯಿಗೆ ಹುಟ್ಟಿದ್ದುವ, ಹಚ್ ನಾಯಿಗೆ ಹುಟ್ಟಿದ್ದುವ, ಹಚ್ ನಾಯಿಗೆ ಹುಟ್ಟಿದ್ದ, ಹಚ ನಾಯಿಗೆ ಹುಟ್ಟಿದ್ದುವ.
ಓಂ ನಮ ಶಿವಾಯ.
ಅಯ್ಯೇ
ಸಾಕಿ ಇಷ್ಟೊತ್ತನಾಗ ಹಿಂದೇನು ಇಲ್ಲಿ ಕೆಲಸ ಇತ್ತೆ?
ಪಿಕನಾಸಿದ್ ಯಾವಾಗ್ಲೂ ನಡಬರಕ್ ಬಂದ್ಬಿಡ್ತೈತಿ, ಏನು ಮಾಡಿ?
ಸಾಕು.
ಬಂದು ಬಿಡ್ತಾನೆ ಅಂದ್ರೆ ಎಲ್ಲಿ ನಾನು ಮುಂದೆ ಅಂತ ನಾವೇನಾರ ಒಂದು.
ಸ್ವಾಮಿಯರ ಹತ್ರ ಏನು ಕೇಳಾಕತ್ತಿದ್ದೆವ?
ಇನ್ನು ಏನು ಕಾಳಲೆ ನಾನು ಹಣೆ ಬಾರದೊಳಗ ಕೇಳೋದು ಒಂದ ಟಾಯ್ ಮಕ್ಕಳದು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ನನ್ನ ದೈವದೊಳಗ ಮಕ್ಕಳು ಐತೋ ಇಲ್ಲೋ ಅಂತಂದು ಸ್ವಾಮಿಗಳ ಹತ್ರ ಕೇಳಾಕತ್ತಿದ್ದೆ. ಅಷ್ಟ್ರಾಗ ಲಬ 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 ಅಂತ ಒದರ್ಕೊಂಡು ಬಂದಿ.
ಓಂ ನಮಃ ಶಿವಾಯ.
ಓತ್ತ ನೋಡ ನನ್ನ ಮರ್ಯಾದೆ. ಅಲ್ಲ ಸ್ವಾಮಿಯರ, ಈಕಿಗೆ ಏನು ಬಿಟ್ಟೆಪ್ಪ? ಏನ 4 ವರ್ಷದಿಂದ ಹೊಸಳ್ಯರ ಮೋಟಣ ಬಿದಿರು ಬೊಂಬ ಅಂತಂದು ಔಷಧ ತಂದು ಕೊಟ್ಟಿದ್ರಾಗ ಒಂದು ಗ್ಲಾಸ್ ತಗೊಂಡೋಗಿದ್ದಲ್ಲ, ಅದನ್ನೇನ್ರ ಬಿಟ್ಟಿಟ್ಟೇನಪ್ಪ ಸ್ವಾಮಿಯರ?
ಇಲ್ಲ ಭಕ್ತರೇ, ಮಹಾಶಕ್ತಿಯಿಂದ ಇವಳಿಗೆ ಮಾರಸವನ್ನು ಶಿವನು ಕಲ್ಪಿಸಿಕೊಟ್ಟುವ ಮಾರಸವನ್ನು ನಿನ್ನ ಹೆಂಡತಿಗೆ ಬಿಟ್ಟಿದ್ದೀನಿ ಭಕ್ತ.
ನೀ ಸಾಕು. ನೀವು ನೋಡಿದ್ರೆ ಹಂಗ ಕಾಣ್ತಾನ. ನಮ್ಮೂರಾಗ ಅವಾಗ ಇವಾಗ ಸುಡುವಾಡಿಸಿದ್ರಿ ಬರ್ತಾರ, ಹಂಗ ಕಾಣ್ತಾನ. ಎಲ್ಲಿ ಬಿಟ್ರಿ ಸ್ವಾಮಿಯರ?
ಓಂ ನಮಃ ಶಿವಾಯ. ಯಾವ ಜಾಗಕ್ಕೆ ಬಿಡ್ಬೇಕು ಆ ಜಾಗಕ್ಕೆ ಬಿಟ್ಟನಿ ಭಕ್ತ.
ನಮಗೂ ಒಂದ್ ಸ್ವಲ್ಪ ಬಿಡ್ತೀರೇನ್ರಿ?
ಹೋಗಲೇ ನೀನು ಸರಿ, ನಾವು ಗಂಡು ಮಕ್ಕಳು ಸ್ವಾಮಿಯಾರಲ್ಲ ಬೋಸ್ ಹೊಡಿಕೆ, ನಾವೆಲ್ಲ ಹೆಣ್ಮಕ್ಳು ಸ್ವಾಮಿಯರ. ಏನಾಯಿದ್ರೆ 25 ವರ್ಷ 30 ವರ್ಷದ ಒಳಗರಿಗೆ ಹತ್ರ ಮಾತ್ರ ನಾವು ಬಿಡ್ತೇವೆ.
ಸಾಕು.
ನಿಮ್ಮಂಥ ಗಂಡಸರಿಗೆಲ್ಲ ಬಿಡೋದಲ್ಲ. ನಡೀಲಿ ಸರಿ ಅಂತ
ಸ್ವಾಮಿಗಳು ಬಾಳ ಚಂದ ಬಿಟ್ರ ಹಿರಿಯ, ಬಿಟ್ಟದಕ್ಕ ನನಗ ಮಕ್ಕಳಾಗೋದಂತ್ರು ಗ್ಯಾರಂಟಿನ ಅಂತ.
ಲೇ ಬರ್ತಾ ಬಡದ್ರೆ ಮಕ್ಕಳೆಲ್ಲ ಲೆಕ್ಕ ಲೆಕ್ಕ ಚುಕ್ತಾ ಆಗ್ಬೇಕ.
ಅವ್ರು ಬಿಟ್ಟಿದ್ದು ನೋಡಿದ್ರ ಹಂಗ
ಈ ಅಲ್ಲ ಸ್ವಾಮಿ ಮುಸುಡಿ ನೋಡ, ಕೈಲಾಸಕ ಹೊಡೆದ ಜಿಗಗಂಡಿ ಹಳದಿ ಆದಂಗ ಐತಿ. ಸ್ವಾಮಿ ರಸ ಬಿಡ್ತಾನೆ ಇವ. ಕೈಲಾಸಕ ಹೊಡೆದ್ ಹೊಡೆದ ರಸ ಎಲ್ಲ ಭೂಮಿ ಒಳಗ ಸೌರಿಕೆಂದು ಹೋಗೈತಿ. ಸಾಕಿ ಇಲ್ಲಿ ಐತಿ ಐತಿ ನೋಡ ರಸ ತುಂಬಿದ ಜಿಗಗಣ್ಣಿ. ನಡಿ ಸಾಕಿ. ಇವ್ ಮಕ್ಳು ಯಾಕೌದಲ್ಲ ಸ್ವಾಮಿಯರ?
ನನಗ ಮಕ್ಕಳ ಬೇಕಂದ್ರೆ ಬೇಕಾ,
ಹಂಗಾರ ನಮ್ಮ ಹೆಣ್ಮಕ್ಳಿಗೆ ಮಕ್ಕಳು ಹಾಕವನಂಗಾತ.
ನೋಡು ಭಕ್ತ, ನಾ ಶಿವನು ಕಲ್ಪಿಸಿಕೊಟ್ಟ ಮಾರಸವನ್ನು ನಿಮ್ಮ ಹೆಂಡತಿ ಕಿವಿಯಲ್ಲಿ ಬಿಟ್ಟಿದ್ದೀನಿ.
ಬಾಳ್ ಚಲೋ ಆಕಾವ.
ಆ ಸ್ವಾವನ ಶಕ್ತಿಯಿಂದ ನಿನ್ನ ಹೆಂಡತಿಗೆ 16 ಮಕ್ಕಳು ಪಡೀತೀರಿ. ನನ್ನ ಹತ್ತಿರ ಬರುತ್ತೇನೆ, ನಾನು ಇನ್ನು ಬರುತ್ತೇನೆ ಭಕ್ತ.
ಹೋಗಿ ಬಾರ ಹಲಕಾನನ ಸ್ವಾಮಿ, ನಡಿ
ಜೈ ಹಲಕಾನಂದ ಸ್ವಾಮೀಜಿ, ಜೈ ಜೈ ಹಲಕಾನಂದ ಸ್ವಾಮೀಜಿ, ಜೈ ನಿತ್ಯಾನಂದ ಸ್ವಾಮೀಜಿ.
ಹೋಗಲೇ. ಲೇ ಹಲಕಾರನ ಮಗನ, ಲೇ ಲಾಪಂಗನ ಮಗನ, ನಡಿಲೇ ಸ್ವಾಮಿ, ನಡಿಲೆ ನಡಿಲೇ ಹಲಕಾನನ ಮಗನ.
ಡಮ್ ಡಮ್ ಡಿಗ ಡಿಗ ಹೊಡೆಸ್ತೀನಿ ತಿಪ್ಪರ್ಲಗ. ಹುಷಾರ್ ಮಗನೇ, ಬರ್ತಾನೆ.
ಅಲ್ಲಲೇ ಸಾಕಿ, ಮುತ್ತಿನಂತವ ಎರಡು ಮಕ್ಕಳೇನೆ, ಆರ್ತಿಗೊಂದು ಕೀರ್ತಿಗೊಂದು, ಏನಂತಿ?
ಹಾ, ಎರಡ ಮಕ್ಳ ನಡೆಯಂಗಿಲ್ಲಪ್ಪ, ನಾ 10 ಹಡಿಯಾಕಿ.
ಸುಮ್ಮನೆ ಇರ್ಲಿ, ಬಾಯಿ ಮುಚ್ಚಂದು.
ಯಾಕ?
ಸರ್ಕಾರದರ ನೋಡಿದೆ ಅಂದ್ರೆ ಹತ್ತತ್ತು ಮಕ್ಕಳು ಹಡಿಸಿ ಕೊಡೋದಲ್ಲ. ಈಗ ಯಾಡ ಇದ್ದದ್ದ ಇರೋದ ಬಾಡಿಗೆ ಮನ್ಯಾಗ ಅದವಿ, ಅದಕ್ಕೆ ಬಾಡಿಗೆ ಮನೆ ಕಸ್ಕಂದ ಮತ್ತೆ ಯಾವ್ದಾರ ಬೀಗ್ರ ಊರಿಗೆ ಎಂಟೆಂಟು ದಿವ್ಸ ಇರಾಕ್ ಹೋಗ್ಬೇಕಾದತ್ತಲ್ಲಿ.
ಆತ್ ತಗೋ ಹಿರಿಯ, ಆದ್ರೂ ಗೊತ್ತಿಲ್ಲ, ನಾನ ದಾರ್ಯಾಗ ಹೊಂಟ್ನಂದ್ರ ನನ್ನ ಮಕ್ಕಳ ಕಾಣ್ಬೇಕು. ಎಲ್ಲಿ ನೋಡಿದ್ರು ನನ್ನ ಮಕ್ಕಳನ್ನ ನೋಡಿದ ತಕ್ಷಣ ಹಂಗ ಹೆದರ್ಕೊಂಡು ಹೆದರ್ಕೊಂಡು ಎಲ್ಲಾರು ಓಡ್ ಹೋಗ್ಬಿಡ್ಬೇಕು.
ಆತ ನಡೀಲಿ, ನೀನ್ ಇಷ್ಟಪಡ್ತಿ ಅಂದ್ರ 10 ಯಾಕ 20 ಅಡೇನಂತ ಅದ ರೂಪ್ನ್ಯಾಗನ ಒಂದ ಎಬಿಸಿ ಬಿಡ.
ಅಲ್ಲಿವರೆಗೂ ಅಡಿಯಾಕಿನ ಯಾವಸ್ ಬಿಡು ಮಾರಾಯ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ಉಳಿದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಊರಿನ ತುಂಬಾ ಓಡಾಡೆ ಅಂತಿದ್ದಿ ನಾನು ನಿನ್ನ ಗಂಡಂತ, ಮದುವೆ ಆದ ಮರಕ ಕಾಡಾಕ ಹತ್ತಿದಿ ದಿನ ದಿನ ನನಗಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ಉಳಿದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುದಿಲ್ಲ. ಊರಿನ ತುಂಬ ಓಡಾಡಿ ಅಂತಿದ್ದಿ ನಾನು ನಿನ್ನ ಗಂಡಂತ, ಮದುವೆಯಾದ ಬಳಿಕ ಮನಸರ ಪಟ್ಟಿ ಕರಿಯಕ್ಕೆ ಏನಂತ. ಹೌದಲ್ಲ ಹುಬ್ಬಳ್ಳಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲ ಹುಬ್ಬಳ್ಳಿ ಹೂವ ನಂಗ ಮನಗಂಡ ಕೊಟ್ಟಲ್ಲ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನನ್ನು ನಡುವಿಲ್ಲ. ಒಡಚಿನ ಮಂಡಕ್ಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹಾವೇರಿ ಪ್ಯಾಟ್ಯಾಗ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನನ್ನು ಉಳಿದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡಗಿಲ್ಲ. ಲಾ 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 ಲಾ.
ಹಾ, ಹೋಗೋಣ.
ಸಾಕಿ, ಹೋಗ ನಡಿ.
ಹಾ, ಇನ್ನೊಂದು ಬೇಡ.
ಇನ್ನೊಂದು ಎಬಸ ಗಂಡ ಮಗನ ಆಗತಿ ಬಹದ್ದೂರ್ ಚೆಂಡ ಮರಿ ಚಲವ.
ನೀವೇನ ಬೆಳಗ್ಗೆ ತನಕ ಎಬ್ಸರ್, ನಾ ಎಬ್ಸಕ್ ರೆಡಿನ. ಒಳಗ್ ಶಂಕರಣ್ಣ ಓದಿತಾನಷ್ಟೇ.
ಬಾಡಿ ಬಾಡಿ ಜಂಪರ್ದಾಗ ಬಾಡಿ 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 ಜಂಪರ್ದಾಗ ಬಾಡಿ ಬಾಡಿ. ನಿಂದಿರ್ಬೇಕಂತ ಬಾಡಿ ನೀ ಮಾಡಿದಿ ನನಗ ಮೋಡಿ, ನಿಂದಿರ್ಬೇಕಂತ ಬಾಡಿ ನೀ ಮಾಡಿದಿ ನನಗ ಮೋಡಿ. ಬಾಡಿ ನೋಡಿ ಮುಂದ ಹೋಗಬಾರ್ದ ನಿಂತ ಬಿಟ್ಟತಿ ಹುಡುಗನ ಗಾಡಿ. ಬಾಡಿ ಬಾಡಿ ಜಂಪರ್ದಾಗ ಬಾಡಿ ಬಾಡಿ. ಕ್ಲಚ್ಚ ಒಳಗ ಹೋಗಬಾರ್ದ ಗೇರ ಒಟ್ಟ ಬೀಳುವಾತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಕೊಡ್ತೇನಿ ಬಾರ ಮುತ್ತ ನಾ ತಂದಿನ ಮೂಗಿಗೆ ನತ್ತ, ಕೊಡ್ತೇನಿ ಬಾರ ಮುತ್ತ ನಾ ಕೊಡ್ತೇನಿ ಮೂಗಿಗೆ ನತ್ತ. ನಡು ನೀರಿನಾಗ ಬಿಟ್ಟು ಮಾಡಬೇಡ ಹುಡುಗಿ ಘಾತ. ಬಾಡಿ ಬಾಡಿ ಜಂಪರ್ದಾಗ ಬಾಡಿ ಬಾಡಿ. ನಿಂದಿರ್ಬೇಕಂತ ಬಾಡಿ ನಾ ಮಾಡಿದ ನನಗ ಮೋಡಿ, ನಿಂದಿರ್ಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ. ಬಾಡಿ ನೋಡಿ ಮುಂದ ಹೋಗಬಾರ್ದ ನಿಂತ ಬಿಟ್ಟಕ್ಕೆ ಹುಡುಗನ ಗಾಡಿ.
ಬಾಬಾ ಸಾಕ.
ಯಾವ ಜಾತಿ ಹಾವ್ರಿ ಮೇಡಮ್?
ನಾವು ಬರಂಬ.